ಇದು ಸಾಧ್ಯ ಇಲ್ಲ. ನೀವು ಯಾವುದೇ ಕಾರಣಕ್ಕೂ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಪ್ಪು ಚುಕ್ಕಿಯನ್ನು ತೆಗೆದುಕೊಳ್ಳದೆ ಇರತಕ್ಕಂಥ ಯಾರಾದರೂ ಒಬ್ಬ ರಾಜಕಾರಣಿ ಇವತ್ತು ಈ ರಾಜ್ಯದಲ್ಲಿ ಇದ್ದಾರೆ ಅಂದರೆ ದೇವರಾಜ ಅರಸೂರವರನ್ನು ಬಿಟ್ಟ ಮೇಲೆ ಸಿದ್ದರಾಮಣ್ಣವರು ಅಂತಕ್ಕಂಥ ಜನಜನಿತವಾಗಿರ್ತಕ್ಕಂಥದ್ದು ಇಡೀ ಕರ್ನಾಟಕ ರಾಜ್ಯದಲ್ಲಿದೆ, ಅವರನ್ನು ಭಾರತ ದೇಶಕ್ಕೆ ಗೊತ್ತಿದೆ.
ಇದ್ದರೆ ಅದು ಸಿದ್ದರಾಮಣ್ಣವರು. ಸಿದ್ದರಾಮಣ್ಣವರು ಭಾರತ ದೇಶಕ್ಕೆ ಗೊತ್ತು.
ಅಂಥ ಸಿದ್ದರಾಮಣ್ಣವರಿಗೆ ಕಪ್ಪು ಚುಕ್ಕಿ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ B J P J D ಎಸ್ನವರು ಹೊಂಟಿರ್ತಕ್ಕಂಥ ಈ ನಾಟಕ ರಂಗಕ್ಕೆ ಒಂದು ತಿಲಾಂಜಲಿ ಆಡಬೇಕು. ಇದನ್ನು ಜನತೆಯ ಬಳಿ ಕೊಂಡೊಯ್ಬೇಕು, ಜನತೆಯನ್ನು ಎಚ್ಚರಿಸಿ ಇಂಥ ನಾಟಕದ ಡ್ರಾಮಾ ಕಂಪ್ನಿ ಮಾಡ್ತಾ ಇರ್ತಕ್ಕಂಥ ಬಿ ಜೆ ಪಿಯವರಿಗೆ ಜೆ ಡಿ ಎಸ್ನವರಿಗೆ ಬುದ್ಧಿ ಕಲಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ.
ಡ್ರಾಮಾ ಕಂಪ್ನಿ ಶುರು ಮಾಡಿ.
ಇವತ್ತು ಮೊದಲನೇದಾಗಿ ಇವರೇನು ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಯಾಕೆ ಬಂತು, ಯಾರಿಂದ ಬಂತು, ಯಾರಿಗೆ ಮಂಜೂರಾತು, ಹೆಂಗೆ ಮಂಜೂರಾಯಿತು ಅಂತಕ್ಕಂಥ ದಾಖಲನ್ನ ಒಂದೊಂದಾಗಿ ಒಂದೊಂದಾಗಿ ಎಳೆ ಎಳೆಯಾಗಿ ಬಿಡಿಸಿಡ್ತೀವಿ. ಆ ದಾಖ ಆ ಭೂಮಿ ಹೆಂಗೆ ಬಂತು ಅಂತಕ್ಕಂಥದ್ದನ್ನು ಹೇಳ್ತೀವಿ. ಈ ಭೂಮಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಲಿಂಗ ನಿಂಗಾಬಿನ್ ಜೌರ ಅಂತಕ್ಕಂಥ ಅವರಿಗೆ ಹರಾಜು ಪ್ರಕ್ರಿಯೆಯ ಮುಖಾಂತರ, ಹರಾಜು ಪ್ರಕ್ರಿಯೆ ಹಿಂದೆ ಬ್ರಿಟಿಷ್ನವರ ಕಾಲದಲ್ಲಿ ಯಾರಾದರೂ ಭೂಮಿಯನ್ನು ಉಳ್ತೀನಿ ಅಂತ ಬಂದರೆ ಅವ್ರಿಗೆ ಹರಾಜು ಮುಖಾಂತರ ಬಿಡ್ಡನ್ನು ಕರೆದು ಯಾರು ಹೆಚ್ಚಿಗೆ ಬಿಡ್ಡನ್ನು ಕೂಗ್ತಾರೆ ಆ ಬಿಡ್ಡಿಗೆ ಆ ಭೂಮಿಯನ್ನು ಕೊಡ್ತಕ್ಕಂಥ ಪದ್ಧತಿ ಇತ್ತು, ಕಾನೂನಿತ್ತು. ಆ ಪ್ರಕಾರ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿನಲ್ಲಿ ಇವರು ನಿಂಗಾಬಿನ್ ಜೌರ ಅಂತಕ್ಕಂಥ ಅವರಿಗೆ ಮೂರು ಎಕರೆ ಹದಿನೈದು ಗುಂಟೆಯನ್ನು ನಾನ್ನೂರ ಅರವತ್ತ್ನಾಲ್ಕನೇ ಸರ್ವೆ ನಂಬರ್ನಲ್ಲಿ ಅವರು ಯಾರೂ ಬಿಡ್ಡುದಾರರಿಲ್ಲ, ಆ ಬಿಡ್ಡುದಾರರ ಇಲ್ಲದೇ ಇರೋದ್ರಿಂದ ಆ ಒಂದು ಜಮೀನನ್ನು ಇವರಿಗೆ ನಿಲ್ಲಿಸಲಾಗಿದೆ ಅಂತೇಳಿ ಕೊಟ್ಟಿರ್ತಕ್ಕ ಅವ್ರಿಗೆ ಮಂಜೂರು ಮಾಡಿರ್ತಕ್ಕಂಥ ಪತ್ರ ಈ ಇಲ್ಲಿದೆ.
ಅದು.